ಎಲ್ಲ ಸ್ನೇಹಿತರಿಗೆ ನಮಸ್ಕಾರಗಳು. ಸಬ್ಸ್ಕ್ರೈಬರ್ ಮಾಡಿದವರಿಗೂ ಹಾಗೂ ಮಾಡಲಾರ್ದವರಿಗೂ ಧನ್ಯವಾದಗಳು. ತಮ್ಮೆಲ್ಲರ ಆಶೀರ್ವಾದ ಇರಬೇಕಂದ್ರೆ ನನ್ನ ಮೇಲೆ ನೀವು ಈ ವಿಡಿಯೋ ಪೂರ್ತಿ ನೋಡಿ. ಎಲ್ಲ ನನ್ನ ಸ್ನೇಹಿತರೇ ಹಾಗೂ ಎಲ್ಲರೂ ಆರಾಮಿದ್ದೀರಂತ ತಿಳ್ಕೊಂಡಿದ್ದೀನಿ. ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನೊಂದು ಹೊಸ ವಿಷಯವನ್ನು ಹೇಳಲು ಪಡುತ್ತೇನೆ. ಏನಪ್ಪ ಅಂದರೆ, ನೀನು ಯೂಟ್ಯೂಬ್ ಮಾಡ್ತಾ ಇದ್ದಿ, ನಿನಗೆ ದುಡ್ಡು ಬರ್ತಾ ಇದ್ದಾವ ಅಂತ ಕೇಳ್ತಾ ಇದ್ದಾರೆ, ಕಮೆಂಟ್ನೂ ಮಾಡ್ತಾ ಇದ್ದಾರೆ. ನಿನಗೆ ಕಂಪ್ನಿಗೆ ಮಾನಿಟೈಸ್ ಆಗ್ಯದನಂತ ಕೇಳ್ತಾ ಇದ್ದಾರೆ. ಅದಕ್ಕೆ ನಾವು ಏನು ಹೇಳ್ಬೇಕು? ಇನ್ನೂ ನಮ್ಮ ಚಾನಲ್ದಲ್ಲಿ ಇನ್ನೂ ಮಾನಿಟೈಸ್ ಆಗಿಲ್ಲ, ಇನ್ನೂ ಕಂಪ್ನಿಗೆ ಅಟ್ಯಾಚ್ ಆಗಿಲ್ಲ, ದುಡ್ಡು ಹೆಂಗೆ ಬರ್ತಾವ? ಇನ್ನೂ 1000 ಸಬ್ಸ್ಕ್ರೈಬರ್ ಆಗಬೇಕು. ಓಕೆ, ಸಬ್ಸ್ಕ್ರೈಬರ್ ಆಗಿದ್ದಾರೆ. ಮತ್ತು 4000 ವಾಚ್ ಟೈಮ್ ಆಗಬೇಕು. 4000 ವಾಚ್ ಟೈಮ್ ಆಗಬೇಕಾದ್ರೆ ಇನ್ನೂ ಭಾಳಷ್ಟು ಟೈಮ್ ಐತಿ. ನಿಮ್ಮೆಲ್ಲರ ಸಪೋರ್ಟ್ ಇರಬೇಕು. ನೀವೆಲ್ಲರೂ ನಮ್ಮ ವಿಡಿಯೋ ನೋಡ್ತಾ ಇರಬೇಕು. ಖುಷಿ ಖುಷಿಲಿ ವಿಡಿಯೋ ನೋಡಿ ಅಂದರೆ ನಮಗೆ ಸಪೋರ್ಟ್ ಆಗ್ತದೆ. ನಾನು ನಿಮಗೆ ಸಪೋರ್ಟ್ ಮಾಡುತ್ತೇನೆ. ಒಳ್ಳೆಯ ಒಂದು ಕಂಟೆಂಟ್ ಇರಬೇಕು ಇದರಲ್ಲಿ.
ಜರ ಮಿಕ್ಸರ್ ಆಗ್ತಾ ನೋಡ್ಕೊ.
ಕಾಪಿ ರೇಟಿಂಗ್ ಇರಬಾರ್ದು, ರೇಟಿಂಗ್ ಇರಬಾರ್ದು. ಅದಕ್ಕೆ ನಮ್ಮ ಫೇಸು, ನಮ್ಮ ಮಾತು, ನಾನು ಎದುರುಗಡೆ ನಿಂತು ಮಾತಾಡಿ ನಮ್ಮ ಫೇಸಿಗೆ ಕಾಪಿ ರೇಟಿಂಗ್ ಬರಲ್ಲ. ಬೇರೆ ಯಾವುದು ವಿಡಿಯೋ ಹಾಕಬಾರದು. ಇದು ಕಂಪ್ನಿಗೆ ಒಪ್ಪಂಗಿಲ್ಲ. ಅದಕ್ಕೆ ನೀವು ನನಗೆ ಸಪೋರ್ಟ್ ಮಾಡಿದರೆ ದುಡ್ಡು ಬರ್ತಾವೆ. ನೀವೆಲ್ಲರೂ ವಿಡಿಯೋ ನೋಡಬೇಕು. ದುಡ್ಡು ಬರ್ತಾವಂದ್ರೆ ಸುಮ್ಮನೆ ಅಲ್ಲ, ಭಾಳಷ್ಟು ಕಷ್ಟ ಐತೆ. ಅಷ್ಟೊಂದು ಕಷ್ಟ ಏನಿಲ್ಲ. ಒಂದೊಂದು ವಿಡಿಯೋ ಮಾಡಬೇಕಾದ್ರೆ 20 ನಿಮಿಷ, ಅರ್ಧ ಗಂಟೆ ಬೇಕು. ಎಡಿಟಿಂಗ್ ಮಾಡಬೇಕು, ಅದರಲ್ಲಿ ಭಾಳಷ್ಟು ಪ್ರಯತ್ನ ಮಾಡಬೇಕು. ಒಂದೇ ದಿನ, ಒಂದು ದಿನದಲ್ಲಿ, ಒಂದು 10 ದಿನದಲ್ಲಿ, 2 ತಿಂಗಳು, 3 ತಿಂಗಳಲ್ಲಿ ಆಗುವ ಕೆಲಸ ಅಲ್ಲಿದು. 1 ವರ್ಷ, 2 ವರ್ಷ ಮಾಡಿದಾಗೆ ಇದು ನನಗೆ ಯಶಸ್ವಿ ಆಗ್ತದೆ. ನಿಮ್ಮ ಎಲ್ಲರ ಸಪೋರ್ಟ್ ಇರಬೇಕು. ಮತ್ತು ಎಲ್ಲರೂ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ಇದು ಎಲ್ಲನೂ ನೀವು ಮಾಡ್ತಾ ಇದ್ದರೆ, ನಿಮ್ಮ ಸಪೋರ್ಟ್ ಇದ್ದರೆ ನಾನು ಬೆಳೀಲಿಕ್ಕೆ ಅವಕಾಶ.
ದುಡ್ಡು ಬರಬೇಕಾದ್ರೆ ಇನ್ನೂ ಭಾಳಷ್ಟು ಟೈಮ್ ಐತೆ. ದುಡ್ಡು ಬಂದ ತಕ್ಷಣ ನಾನು ವಿಡಿಯೋ ಮಾಡಿ ಈ ಯೂಟ್ಯೂಬ್ ಚಾನಲ್ದಲ್ಲಿ ಬಿಡ್ತಾ ಇರ್ತೀನಿ. ನೀವು ಯಾವಾಗಲೂ ನಮ್ಮ ವಿಡಿಯೋ ನೋಡಬೇಕು. ನೋಡಿದರೆ ನಿಮಗೆ ಗೊತ್ತಾಗ್ತದೆ ದುಡ್ಡು ಬಂದವ ಏನು ಇಲ್ಲ, ಬರ್ತಾ ಇದ್ದಾವ ಏನು ಇಲ್ಲ. ಸುಮ್ಮ ಸುಮ್ಮನೆ ದುಡ್ಡು ಬಂತ, ನೀವು ದುಡ್ಡು ಬರ್ತಾವ ಹಂಗು ಹಿಂಗು ಕೇಳಿದ್ರೆ ಏನೂ ಪ್ರಯೋಜನ ಇಲ್ಲ. ನಮ್ಮ ವಿಡಿಯೋ ನೋಡಿದ್ರೆ ಗೊತ್ತಾಗ್ತದೆ ದುಡ್ಡು ಬಂದಿದ್ದು ಬರಲಾರ್ದು. ನಾನು ವಿಡಿಯೋ ಮಾಡಿ ಬಿಟ್ಟಿರ್ತೇನೆ. ತಾವು ಎಲ್ಲರೂ ನನಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಲೈಕ್ ಕೊಡಿ. ನಮ್ಮ ವಿಡಿಯೋ ದಿನ ನೋಡ್ತಾ ಇರ್ರಿ, ಹೊಸ ಹೊಸ ವಿಡಿಯೋ ಬರ್ತಾ ಇರ್ತಾವೆ. ಮತ್ತೇನು ಜಾಸ್ತಿ ಏನು ಇದರಲ್ಲಿ ಹೇಳೋ ಅವಕಾಶ ಇಲ್ಲ. Okay, bye, thank you.